ಅವ್ರು ಯಾವ ಉದ್ದೇಶಕ್ಕಾಗಿ ವಿರೋಧ ಮಾಡ್ತಾ ಇದ್ದಾರೆ ಅದರ ಮಾಹಿತಿ ನನಗಿಲ್ಲ. ನಾನು ಅದನ್ನು ಯಾವುದನ್ನು ಗಮನಿಸಿಲ್ಲ. ಅವ್ರಿಗೆ ಆಮಂತ್ರಣ ಕೊಟ್ಟಿದ್ದು, ಇವರು ವಿರೋಧ ಮಾಡ್ತಾ ಇರೋದು ಎರಡನ್ನೂ ನಾನು ಗಮನಿಸಿಲ್ಲ. ಅದ್ರ ಬಗ್ಗೆ ಏನಾದರೂ ಗಮನಿಸಿದರೆ ಹೇಳ್ಬೋದಾಗಿತ್ತು.
ಅವರು ಮುಸ್ಲಿಂ ಮಹಿಳೆ, ಅವರ ಮೂರ್ತಿ ಪೂಜೆಗೆ ಅವಕಾಶ ಇಲ್ಲ ಧರ್ಮದಲ್ಲಿ, ಆ ಕಾರಣಕ್ಕಾಗಿ ವಿರೋಧ ಮಾಡ್ತಾ ಇದ್ದಾರೆ.
ಆ ಕಾರಣಕ್ಕಾಗಿ ಬಹುಶಃ ಇಲ್ಲಿ ನಾವು ಒಂದನ್ನು ವಿಚಾರ ಮಾಡಬೇಕು. ಯಾವುದೇ ಒಂದು ಕಾರ್ಯಕ್ರಮದ ಉದ್ಘಾಟನೆ ಆ ವೇದಿಕೆಗೆ ಬರುವಂತಹದ್ರಲ್ಲಿ ಒಂದು ಜಾತಿಯನ್ನೇ ಗುರಿಯಾಗಿಟ್ಟುಕೊಂಡು ವಿರೋಧ ಮಾಡ್ತಕ್ಕಂಥದ್ದು ಸರಿಯಲ್ಲ ಅನ್ನುವಂಥದ್ದನ್ನು ಹೇಳ್ಬಹುದು. ಯಾಕಂತಂದರೆ ಈ ದೇಶದಲ್ಲಿ ಎಲ್ಲ ಧರ್ಮಗಳು ಎಲ್ಲ ಜಾತಿಗಳು ಒಂದು ಅಂತಕ್ಕಂಥದ್ದನ್ನು ನಮ್ಮ ದೇಶ ಸಾರಿ ತೋರಿಸಿದೆ. ವಿವಿಧತೆಯಲ್ಲಿ ಏಕತೆಯನ್ನು ಕಾಣಬೇಕಾಗಿರುವಂಥ ದೇಶದಲ್ಲಿ ಜಾತಿಯನ್ನೇ ಆಧಾರವಾಗಿಟ್ಟುಕೊಂಡು ಅವ್ರನ್ನ ಉದ್ಘಾಟನೆ ಕರಿಬಾರ್ದು ಅನ್ನುವಂಥದ್ದು ಬಹುಶಃ ಅಷ್ಟು ಸಮಂಜಸ ಅಲ್ಲ. ಜಾತಿಯನ್ನು ನೋಡಬಾರ್ದು, ಅವ್ರ ಸಾಧನೆ ಮತ್ತು ನೀತಿಯನ್ನು ಮಾತ್ರ ನೋಡಬೇಕೇ ಹೊರತಾಗಿ ಈಗ ಎಷ್ಟೋ ಕಡೆಗೆ ಮುಸ್ಲಿಮರು ತಮ್ಮ ತಮ್ಮ ಕಾರ್ಯಕ್ರಮಗಳಿಗೆ ಹಿಂದೂ ಜನಾಂಗವನ್ನು ಕರೆದು ಉದ್ಘಾಟನೆ ಮಾಡಿಸ್ತಿರ್ತಾರೆ. ನಾವು ಬಹುದೇವೋಪಾಸನೆಯನ್ನು ಅವ್ರು ನಂಬೋದಿಲ್ಲ ಅಂತೇಳಿ ನಮ್ಮನ್ನು ಕರಿಲಾರ್ದಂಗೆ ಏನು ಬಿಟ್ಟಿರೋದಿಲ್ಲ. ನಾವು ಅವ್ರನ್ನ ಕರೆಸ್ತಿರ್ತೀವಿ, ಅವ್ರ ಕಡೆಗೆ ಕರೆದಲ್ಲಿ ನಾವು ಹೋಗ್ತಿರ್ತೀವಿ. ಜಾತಿಯೇ ಪ್ರಧಾನವಾಗಿ ಅಲ್ಲಿ ಹೋರಾಟಕ್ಕೆ ಕಾರಣ ಆಗಬಾರ್ದು ಅನ್ನೋದನ್ನು ಹೇಳಕ್ಕೆ ಬಯಸ್ತೇನೆ.
ಧರ್ಮಸ್ಥಳ ಪ್ರಕರಣ ಬಗ್ಗೆ ಏನು ಹೇಳ್ತಾರೆ?
ಧರ್ಮಸ್ಥಳದ ಪ್ರಕರಣ ಬಗ್ಗೆ ನಾನು ಹೇಳೋದಾದರೆ, ಬಹುಶಃ ಈ ರಾಜ್ಯದಲ್ಲಿ ಪ್ರತಿ ಆರು ತಿಂಗಳಿಗೆ ಒಬ್ಬ ಸನ್ಯಾಸಿಗಳನ್ನು, ಒಬ್ಬ ಧಾರ್ಮಿಕ ಮುಖಂಡರನ್ನು ಗುರಿಯಾಗಿಟ್ಟುಕೊಂಡು ಒಂದೊಂದು ಪ್ರಕರಣವನ್ನು ಎಬ್ಬಿಸ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಬಹುಶಃ ಈ ಹಿಂದಿನವರು ಹೆಸರುಗಳನ್ನು ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಆದರೂ ಒಟ್ಟಾರೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಭಾಳ ಅಂದ್ರೆ ಒಂದು ವರ್ಷ ಹೋಗಿರ್ತೈತಿ, ಒಬ್ಬರು ಯಾವುದಾದ್ರೂ ಪ್ರತಿಷ್ಠಿತ ಧಾರ್ಮಿಕ ಮುಖಂಡರ ವಿವಾದವನ್ನು ಎಬ್ಬಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ನನ್ನ ಅಭಿಪ್ರಾಯ ಇಷ್ಟೇ, ಯಾವುದೇ ಒಂದು ಧಾರ್ಮಿಕ ಮುಖಂಡನ ತೇಜೋವಧೆ ನಡೀತು ಅಂತಂದರೆ ಸಮಾಜ ಅದನ್ನು ಪೂರ್ಣ ಪ್ರಮಾಣ ನಂಬುವಂಥ ಪ್ರಯತ್ನವನ್ನು ಮಾಡ್ತದೆ. ಅದನ್ನು ಪೂರ್ಣ ಪ್ರಮಾಣ ನಂಬುವ ಪ್ರಯತ್ನವನ್ನು ಮಾಡಲಾರದೆ ಶೀಘ್ರದೊಳಗೆ ಅದನ್ನು ತನಿಖೆಯನ್ನು ಮಾಡಿ ಸತ್ಯಾಸತ್ಯತೆಗಳ ಪರಾಮರ್ಶೆ ಮಾಡುವಂಥ ಬುದ್ಧಿವಂತಿಕೆಯನ್ನು ಸಮಾಜ ಮೆರಿಬೇಕು ಅಂತ ನಾನು ಹೇಳಕ್ಕೆ ಬಯಸ್ತೇನೆ.